ಏ ಬೈ ನಾ ಇಬ್ರು ಓಡಿದ್ರು ನೋಡಿ ಹೌದಾ ಇವ್ರೇನ್ ಮುಗಾನೆ ತೋರಿಸಲಾಗಲ್ಲ ನೀನ್ ಏನ್ ಕೆಲಸದ ಮುಖ ಮುಖ ಮಾಡ ನೀ ಪೇಪರ್ ಓದ್ತೇ ಪೇಪರ್ ಪೇಪರ್ ಹೋದ ಮತ್ ಪೇಪರ್ ಬೇಕತ್

నడి దోస్తా ఓకే బుడాయి పోలీస్ మేటర్ దారు బల్లి గిలి సిత్తవేలు బంగారా బల్లి ఎనత్తో ఏను ఏను బుడబడ ఎలచిడు నడి దోస్తా ఇక్కడ ಹೋಗో ఇక్కడ 你别笑，有人 <laughs>。

ದೋಸ್ತ ಡೈಮಂಡ್ ಏನಪ್ಪ ನಮಸ್ಕಾರ ರವೀಶೇಖರೇ ನಿನ್ನೆ ರಾತ್ರಿ ಕಲ್ಲಪ್ಪ ಅವ್ರ ಮನಿ ತುಡುಗಾಗ್ಯದ ಬರ್ರಿ ಏನೇನಾಗ್ಯದ ಏನೇನಿಲ್ಲ ಅಂತ ನೋಡೋಣ ಪಾಪ ಅವರು ಬಹಳ ಬೇಜಾರಲ್ಲಿದ್ದಾರ ಕಲ್ಲಪ್ಪಣ್ಣ ನಿನ್ ರಾತ್ರಿ ನಿಮ್ಮ ಮನೆಯಲ್ಲಿ ಕಾತನಾಗಿದ ಕೇಳಬಟ್ಟೆ ಏನೇನಾಗಿದ್ರಿ ಮನೆ ಒಂದು ಅಮೂಲ್ಯವಾದ ವಸ್ತು ಇದ್ರೆ ಅದೇ ತುಡಾಕ್ತಿದ್ರಿ ನಿನ್ನೆ ವೀಕ್ಷಕರೇನು ನೋಡ್ತಿರ್ಬೋದು ಕಲ್ಲಪ್ಪಣ್ಣ ಅವರ ಅಮೂಲ್ಯವಾದ ವಸ್ತು ಅವರ ಹೆಂಟಿ ಓಡ ಹೇಳತ್ತ ವೀಕ್ಷಕರೇ ಅಂತ ಅವ್ರು ಹೇಳ್ತೀವಿ ಓಡಗಿಲ್ಲ ವೀಕ್ಷಕರೇ ನೀವ್ ನೋಡ್ತಿರ್ಬೋದು ಕಲ್ಲಪ್ಪನವ್ರ ಕಷ್ಟ ಕೇಳ ನಾವ್ ಬಂದ್ರೆ ಅವರು ನಮ್ಮನ್ನೇ ಡಬ್ಬ ಚಾನಲ್ ಅಂತ ಹೇಳ್ತಿದ್ದಾರೆ ಬರ್ರಿ ಅವ್ರ ಅಮೂಲ್ಯವಾದ ವಸ್ತು ಕೇಳೋಣ ಆ ಕಲಪಣ್ಣಾರ ಅಮೂಲ್ಯವಾದ ವಸ್ತು ಅನ್ನ ಏನೈತ್ರಿ ಮನೆ ಒಂದು ಡೈಮಂಡ್ ಇತ್ರಿ ಅದೇ ತುಡಿ ಮಾಡ್ಕ ಬಂದಿದ್ರಿ ನೀನ್ ಅವ್ರು ಅದನ್ನ ತುಡಿಯಾಗಿಲ್ರ ಅಲ್ರಿ ಕಲಪಣ್ಣಾರ ಅದು ಅಮೂಲ್ಯವಾದ ವಸ್ತು ಏನಾರ ಐತ್ರಿ ಅದನ್ನ ಹೇಳ್ಬಿಡ್ತೀನಿ ವಿಡಿಯೋ ಮಾಡ್ಕೊಂಡು ಮತ್ತೊಮ್ಮೆ ನೋಡ್ಕೊಂಡ ಬಿಡಿದ್ರೆ ಇದು ಮೊದಲು ಊರು ಬರ್ತಿದ್ದಾರೆ ರಕ್ಷಕರು ಬನ್ನಿ ವೀಕ್ಷಕರೇ ರಕ್ಷಕರು ಕೂಡ ಬಂದಿದ್ದಾರೆ ನಮ್ಮ ಕಲ್ಲಪ್ಪನವರಿಗೆ ಏನ್ ನ್ಯಾಯ ಒದಗಿಸ್ಕೊಡ್ತಾರೆ ನೋಡೋಣ ಸರ ನೀವು ಎಲ್ಲಾ ಮುಗಿದ ಲೇಟ್ ಆಗಿ ಬರ್ತಿರಲ್ಲ ಯಾಕೆ ಸರಿ ಐತಿ ಕಾಟಿ ಕೈಯಾಗ ಐತಿ ಲಾಟಿ ಇಟ್ಟೆ ಅಂದ್ರೆ ಕೆಳಗ ಬರ್ತೈತಿ ಮ್ಯಾಗ ಬೋಟಿ ಸರ ಇದರಿಹಾರ ನನಗೆ ಗೊತ್ತೈತಿ ನೀವು ಸ್ವಲ್ಪ ದೂರ ಇರಿ ಅಷ್ಟೇ ನೋಡಿದ್ರೀಕ್ಷಕರ ಇದೀಗ ರಕ್ಷಕರು ಕೂಡ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನೋಡೋಣ ಪರ್ಸನ್ ಸಿಂಗ್ಲಿ ಬಸ್ಸೆ ಮುಂಗ್ಲಿ ಮಂಗ್ಯಾ ಏನಾಗೈತ್ರಿ ಸರ ಏನ್ ಆಗೈತ್ರಿ ಏನ್ ಕೇಳತ್ರಿ ಸರ ನೀವು ಮನೇಲಿ ತೊಡಗ್ರಿ ಸರ ಟೆನ್ಶನ್ ತೊಗೊಳಕ್ ಹೋಗ್ಬೇಕ್ರಿ ನಾವ್ ಬಂದಿವಿ ಇವಾಗ ಏನೇನ್ ತೊಡಗಿ ಹೇಳಿ ನಮಗ ನೋಡ್ರಿ ಸರ ಮನೆಯೂರಿ

ಸರ್ ನಿಮ್ಮ ಚಾಲನ್ ಹೆಸರು ಏನ್ರಿ ಏ ಮಾ ಬಡಿಸಿಕೆ ಸರ್ ನೀವು ಬಯಕ್ ಹೋಗ್ಬೇಡ್ರಿ ಚಾಲನ್ ಹೆಸರು ಹೇಳ್ರಿ ಏ ಅದು ಚಾಲನಲ್ ಒಲೆ ಚಾನಲ್ ನಮ್ ಚಾನಲ್ ಹೆಸರೇ ಮಾ ಬಡಿಸಿಕೆ ಆಯ್ತಲ್ರಿ ಸರ್ ರಾತ್ರಿ ನೋಡ್ತೀನಿ ನೋಡ್ತಿರ್ಬೋದು ವೀಕ್ಷಕರೇ ರಾತ್ರಿ ಬರ್ತಾನೆ ಬೇರೆ ವಿಡಿಯೋ ನೋಡ್ತಾರ ಮಬ್ ಬಡಿಸಿ ಮಕ್ಕಳು ನಮ್ಮ ವಿಡಿಯೋ ನೋಡ್ತಾರ ಸಿಂಗ್ಲಿ ಬಸ್ ಜೊತೆ ಮುಗ್ಲಿ ಮಂಗ್ಯ ನಿನಗ್ ನಾಲ್ಕ್ ಸಾವಿರ ನನಗ್ ಆರ್ ಸಾವಿರ ಯಾಕೆ ಹೋದ್ ಸರ್ ನಿಂಗಾ ಕರೆಸೋ ಇರು ಏ ನಾನು ತೊಂಡ್ ಮಾಡಿ ರಕ್ಕಾ ತೊಂಡ್ ಮಾಡಿಲ್ಲ ನಾ ಬಂದಿದ್ದಿಲ್ಲ ನೀ ಬಂದ್ರೆನೇ ತೊಂಡ್ರೆ ಇಲ್ಲಪ್ಪ ನನಗೂ 600 ಗುರು ನಿನ್ನ 600 ತೂ ಈ ಸಲ ಕೊಡ್ತೀನಿ ನಾನು ಮುಂದಿನ ಸಲ ಏನೋ ಸಿಕ್ಕ ನಾ ನಾನು ತಗೊಳ್ಳೋ ಆಯ್ತಾ ಅದು ಇರು ರಕ್ಕಾ ತಗೊಂಡಾ ದುಬೈಗೆ ಹೋಗ್ ಮಿಯಾ ಕಲಿಪಾ ನೋಡ್ತಿನ ಅಯ್ಯೋ ಅದು ಮಿಯಾ ಕಲಿಪಾ ಲೇ ಬುರ್ಜ್ ಕಲಿಪಾ ಆಯ್ತಾ ಅದು ಅಣ್ಣಾ ಆಯ್ತು ಈ ಟ್ರಾಕಲ್ಲಿ ಹೋಗಕೋದಿಲ್ಲ ಕೋಟನ್ ಗತ್ತೆಬೇಕು ಈ ಸೊಕಾದ ದುಬೈಗೆ ಹೋಗ ಬರಲ್ಲ

ಯಾಕೆ ತಿಂತಿ ಮಾಡಿ ಮಾಡ್ತೇ ರಾತ್ರಿ ಹೋಗೋಣ ಎಲ್ಲಿ ಹೋಗ್ರ ರಾತ್ರಿ ಹೋಗ್ಬೇಕೀ ನೋಡ್ ತಗೊಂಡ್ರ ಅಕ್ಕ ತಗೊಂಡು ಬರ್ಜ್ ಕಾಲಿಪರ್ 看时

ಮಂಗೆ ಆಡಿಸಿ ಮಗನೇನ್ಗ ಕಲಿಪ ಬೇಕಾ ಕಲಿಪಬೇಕು ಟೀಶನ್ದ ಕರ್ಸ್ತೀನಿ ಬಾಳಿ ಈ ನನ್ನ ಮಕ್ಳು ಇನ್ನು ಎಷ್ಟು ಮನಿ ತುಡು ಮಾಡ್ತಾರ ಸರಿ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು ಹರಿಸ್ಕೊಡ್ತೀನಿ ಹರಿಸ್ಕೊಡ್ತೀನಿ